ಈರುಳ್ಳಿ ಬೆಳೆಗಾರರೆಲ್ಲರಿಗೂ ನಮಸ್ಕಾರ. ರೈತರೇ, ತಾವೇನಾದ್ರೂ ಈರುಳ್ಳಿ ಬೆಳೆಯಲ್ಲಿ ಒಂದು ಹೆಚ್ಚಿನ ಇಳುವರಿ ಹಾಗೂ ಸಮಾಂತರವಾದ ಗೆಡ್ಡೆಗಳನ್ನ ಬೆಳೆಯಬೇಕಂದಿದ್ದೀರಾ ಹಾಗೂ ಒಂದು ಈರುಳ್ಳಿ ಬೆಳೆಯಲ್ಲಿ ಒಂದು ಹೆಚ್ಚಿನ ಇಳುವರಿ ಪಡೆದುಕೊಂಡಬೇಕಂದಿದ್ರೆ ಬನ್ನಿ, ನಾವೊಂದು ಈರುಳ್ಳಿ ಬೆಳೆಯಲ್ಲಿ I C L ಕಂಪ್ನಿಯ ವಿಶಿಷ್ಟವಾದ ಉತ್ಪನ್ನದ ಬಗ್ಗೆ ಇವತ್ತು ನಾನು ಮಾಹಿತಿಯನ್ನ ನೀಡ್ತಾ ಇದ್ದೇನೆ. I C L ಕಂಪ್ನಿಯ ಪಾಲಿಸಲ್ಫೇಟ್ ಗೊಬ್ಬರ ಒಂದು ನೈಸರ್ಗಿಕವಾದಂಥ ಗೊಬ್ಬರ. ಇದನ್ನ ಈರುಳ್ಳಿ ಬೆಳೆಯಲ್ಲಿ ನಾವು ಪ್ರತಿ ಎಕರೆಗೆ ಐವತ್ತರಿಂದ ಎಪ್ಪತ್ತೈದು ಕೆ ಜಿಯಷ್ಟು ಯಾವುದೇ ರೀತಿಯ ಎನ್ ಪಿ ಕೆ ಗೊಬ್ಬರದ ಜೊತೆ ನಾವು ಮಿಶ್ರಣ ಮಾಡಿ ಉಪಯೋಗವನ್ನ ಮಾಡಬಹುದು. ಇದನ್ನು ನಾವು ಈರುಳ್ಳಿ ಬೆಳೆಯಲ್ಲಿ ಉಪಯೋಗ ಮಾಡುವುದರಿಂದ ಒಂದು ಈರುಳ್ಳಿ ಬೆಳೆಯಲ್ಲಿ ಹೆಚ್ಚಿನ ದಿನಗಳ ಕಾಲ ಈರುಳ್ಳಿಯನ್ನು ನಾವು ಶೇಖರಣೆ ಮಾಡಬಹುದು. ಇದರಿಂದ ಈರುಳ್ಳಿ ಬೆಳೆಯಲ್ಲಿ ಒಂದು ಕೊಳೆ ರೋಗ ಏನಿರುತ್ತೆ ಅದು ಕೂಡ ತಡೆಗಟ್ಟಬಹುದು. ಹಾಗೂ ಈರುಳ್ಳಿ ಬೆಳೆಯ ಒಂದು ಗಾತ್ರವನ್ನು ಹೆಚ್ಚಿಸಲಿಕ್ಕೆ ಇದರಲ್ಲಿರುವಂಥ ಒಂದು ಪೊಟ್ಯಾಶ್ ಆ, ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಹಾಗೂ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೂ ಇದರಲ್ಲಿರುವಂಥ ಒಂದು ಕ್ಯಾಲ್ಸಿಯಂನಿಂದ ಸಮಾಂತರವಾದ ಗೆಡ್ಡೆಗಳನ್ನ ಪಡೆಯಬಹುದು ಹಾಗೂ ಒಂದು ಬೆಳೆಯಲ್ಲಿ ಒಂದು ಅತ್ಯುತ್ತಮ ಗುಣಮಟ್ಟವನ್ನು ಕೂಡ ನಾವು ಪಡೆಯಬಹುದು. ಹಾಗೂ ಇದರಲ್ಲಿರುವಂಥ ಒಂದು ಸಲ್ಫರ್ನಿಂದ ಹೆಚ್ಚಿನ ದಿನಗಳ ಕಾಲ ನಾವು ಈರುಳ್ಳಿಯನ್ನ ಶೇಖರಣೆಯನ್ನ ಕೂಡ ಮಾಡಬಹುದು. ಒಂದು ಮಾರುಕಟ್ಟೆಯಲ್ಲಿ ಒಂದು ಅತ್ಯುತ್ತಮವಾದ ಬೆಲೆಯನ್ನ ಕೂಡ ನಾವು ಪಡೆದುಕೊಳ್ಳಬಹುದು. ಹಾಗೂ ಈರುಳ್ಳಿ ಬೆಳೆಯಲ್ಲಿ ಒಂದು ನಾವು ಘಾಟಿನಂಶ ಹೆಚ್ಚಿಸ್ಲಿಕ್ಕೆ ಇದರಲ್ಲಿರುವಂಥ ಒಂದು ಸಲ್ಫರ್ ಕೂಡ ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂಥ ಒಂದು ಮ್ಯಾಗ್ನೀಷಿಯಂನಿಂದ ಬೆಳೆಗೆ ಪೋಷಕಾಂಶಗಳ ಲಭ್ಯತೆ ಹಾಗೂ ಬೆಳೆಯಲ್ಲಿ ಒಂದು ಹಸಿರುತನವನ್ನ ಕಾಪಾಡಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ಈರುಳ್ಳಿ ಬೆಳೆಯಲ್ಲಿ ಒಂದು ಪಾಲಿಸಲ್ಫೇಟ್ ಗೊಬ್ಬರವನ್ನ ಪ್ರತಿ ಎಕರೆಗೆ ಐವತ್ತರಿಂದ ಎಪ್ಪತ್ತೈದು ಕೆಜಿ ಉಪಯೋಗ ಮಾಡಿ ಒಂದು ಗುಣಮಟ್ಟದ ಇಳು ಇಳುವರಿಯನ್ನ ಪಡೆದುಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.